ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ರಾಜ್ಯದಲ್ಲಿ ಇತ್ತೀಚೆಗೆ ಬ್ಯಾಂಕ್ ದರೋಡೆ ಪ್ರಕರಣಗಳು ಹೆಚ್ಚಾಗ್ತಲೇ ಇವೆ. ಮೂರು ದಿನ ಮೂರು ಕಡೆ ದರೋಡೆ ನಡೆದಿದೆ. ಅದು ಹಾಡಹಗಲೇ ನಡೆದಿರುವ ದರೋಡೆಯಿಂದ ಜನ ಬೆಚ್ಚಿ ಬಿದ್ದಿದ್ದಾರೆ. ಬೀದರ್ನಲ್ಲಿ ಇಬ್ರು ಟೂ ವೀಲರ್ನಲ್ಲಿ ಬಂದು ಹಾಡಹಗಲೇ ಇಬ್ಬರ ಮೇಲೆ ಫೈರಿಂಗ್ ಮಾಡಿ ಕೋಟ್ಯಾಂತರ ರೂಪಾಯಿ ದೋಚ್ಕೊಂಡು ಪರಾರಿಯಾಗಿದ್ರು. ಅದಾದ ನಂತರ ಮಂಗಳೂರಿನ ಕೋಟೆಕಾರ್ನಲ್ಲಿ ಬ್ಯಾಂಕ್ನಲ್ಲಿ ಐದು ಜನ ದರೋಡೆಕೋರರು ಬರೀ ಹತ್ತೇ ನಿಮಿಷದಲ್ಲಿ ಹನ್ನೆರಡು ಕೋಟಿ ರೂಪಾಯಿಯ ಚಿನ್ನ ಕ್ಯಾಶ್ ಅನ್ನ ಒಂದು ಗೋಣಿ ಚೀಲದಲ್ಲಿ ತುಂಬಿಕೊಂಡು ಆರಾಮಾಗಿ ಕಾರ್ ಹತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಅದು ಮಟಮಟ ಮಧ್ಯಾಹ್ನವೇ ಈ ಘಟನೆ ಆಗಿರೋದು. ಈ ಸುದ್ದಿ ಕೇಳಿ ಈಗ ಗ್ರಾಹಕರು ಬ್ಯಾಂಕ್ ಮುಂದೆ ಜಮಾಯಿಸಿ ಗಲಾಟೆ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಮಂಗಳೂರಿನ ಈ ಕೋಟೆಕಾರ್ ಬ್ಯಾಂಕ್ನಲ್ಲಿ ಇದೇ ಫಸ್ಟ್ ಟೈಮ್ ದರೋಡೆ ಆಗಿರೋದಲ್ಲ. ಈ ಹಿಂದೆ ಕೂಡ ಒಂದ್ಸಲ ಕೋಟೆಕಾರ್ ಬ್ಯಾಂಕ್ನಲ್ಲಿ ಕಳ್ತನ ಆಗಿತ್ತು. ಅದೂ ಕೂಡ ಶುಕ್ರವಾರವೇ ಆಗಿತ್ತು ಅನ್ನೋದು ಗಮನಿಸಬೇಕಾಗಿದೆ. ಹಾಗಾದ್ರೆ ಕೋಟೆಕಾರ್ ಬ್ಯಾಂಕ್ನಲ್ಲಿ ದರೋಡೆಕೋರರ ಗ್ಯಾಂಗ್ ಹೇಗೆ ಪ್ಲಾನ್ ಮಾಡಿತ್ತು? ಶುಕ್ರವಾರವೇ ಯಾಕೆ ಸ್ಕೆಚ್ ಹಾಕ್ತು? ಬ್ಯಾಂಕ್ನ ಸಿಸಿಟಿವಿ ವರ್ಕ್ ಆಗ್ತಿಲ್ಲ ಅನ್ನೋದು ಅವರಿಗೆ ಮುಂಚೆಯಿಂದಾನೂ ಗೊತ್ತಿತ್ತಾ? ಫುಲ್ ಸ್ಟಡಿ ಮಾಡಿ ಬ್ಯಾಂಕ್ ದೋಚಿದ್ರಾ? ಈ ಘಟನೆಗೆ ಸೆಕ್ಯೂರಿಟಿ ಇಲ್ಲದೇ ಇರೋದು ಕೂಡ ಫೇಲ್ಯೂರಾ? ಈ ಬಗ್ಗೆ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಸಿಬ್ಬಂದಿ ಏನ್ ಹೇಳ್ತಾರೆ ಅಂತ ತೋರಿಸ್ತೀವಿ. ಜೊತೆಗೆ ಗ್ರಾಹಕರು ಏನೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತ ಕೂಡ ನಮ್ಮ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕೆಸಿ ರೋಡ್ ಶಾಖೆಯ ಕೋಟೆಕಾರು ಬ್ಯಾಂಕ್ನಲ್ಲಿ ಮಧ್ಯಾಹ್ನ ಒಂದೂವರೆಗೆ ಫಿಯೆಟ್ ಕಾರಲ್ಲಿ ಬಂದ ಐದು ಮಂದಿ ಆಗಂತುಕರ ತಂಡ ಸೀದಾ ಬ್ಯಾಂಕ್ಗೆ ನುಗ್ಗಿ ಬಂದೂಕು ತಲವಾರ್ ತೋರಿಸಿ ಬ್ಯಾಂಕ್ ಸಿಬ್ಬಂದಿಗೆ ಹೆದರಿಸಿ ದರೋಡೆ ಮಾಡಿದೆ. ಚಿನ್ನ, ಒಡವೆ, ಕ್ಯಾಶ್ ದೋಚಿ ಗೋಣಿ ಚೀಲದಲ್ಲಿ ತುಂಬಿಕೊಂಡು ಕೇರಳ ಕಡೆಗೆ ಪರಾರಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಗೋಣಿ ಚೀಲ ಎಷ್ಟು ಭಾರ ಇತ್ತು ಅಂದ್ರೆ ಅವರಿಗೆ ಎತ್ತೋಕೂ ಆಗ್ತಿರ್ಲಿಲ್ಲ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಬಂದ ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಫಿಂಗರ್ ಪ್ರಿಂಟ್ ತಗೊಂಡಿದ್ದಾರೆ. ದರೋಡೆಕೋರರು ಕೇರಳ ಬಾರ್ಡರ್ ದಾಟಬಾರ್ದು ಅಂತ ಫುಲ್ ಬಂದೋಬಸ್ತ್ ಕೂಡ ಮಾಡಿದ್ದಾರೆ. ಸದ್ಯ ಮಂಗಳೂರಿನ ಕೋಟೆಕಾರ್ನ ಬ್ಯಾಂಕ್ಗೆ ಗ್ರಾಹಕರು ಆಗಮಿಸುತ್ತಿದ್ದಾರೆ. ಬ್ಯಾಂಕ್ನಲ್ಲಿ ಅಡವಿಟ್ಟಿರುವ ಚಿನ್ನದ ಬಗ್ಗೆ ಮಹಿಳೆಯರು ಹಾಗೂ ಗ್ರಾಹಕರು ಫುಲ್ ಟೆನ್ಷನ್ನಲ್ಲಿದ್ದಾರೆ. ಬ್ಯಾಂಕ್ ಎದುರಲ್ಲಿ ಗ್ರಾಹಕರ ಮಧ್ಯೆ ಗಲಾಟೆ ಕೂಡ ನಡೀತಾ ಇದೆ. ಗ್ರಾಹಕರ ಗುಂಪುಗಳ ಮಧ್ಯೆ ವಾಗ್ವಾದ ನಡೀತಾ ಇದೆ. ಇವರನ್ನ ಸಮಾಧಾನ ಪಡಿಸೋಕೆ ಪೊಲೀಸರು ಮಧ್ಯಪ್ರವೇಶ ಮಾಡಿದ್ರು. ಗ್ರಾಹಕರ ಆಕ್ರೋಶ ಮುಗಿಲು ಮುಟ್ಟಿದೆ. ನಮ್ ಚಿನ್ನ ನಮ್ಗೆ ವಾಪಸ್ ಕೊಡಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಮಕ್ಕಳನ್ನ ವಿದೇಶಕ್ಕೆ ಕಳಿಸೋಕೆ, ಮನೆ ಖರೀದಿಗೆ, ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ಮಹಿಳೆಯರು ಆ ಬ್ಯಾಂಕ್ನಲ್ಲಿ ಚಿನ್ನ ಅಡ ಇಟ್ಟಿದ್ರು ಎನ್ನಲಾಗಿದೆ. ಕಳೆದ ಬಾರಿ ಇದೇ ಬ್ಯಾಂಕ್ನಲ್ಲಿ ಕಳ್ಳತನ ಆದಾಗ ಚಿನ್ನ ಕಳ್ಕೊಂಡಾಗ ಬ್ಯಾಂಕ್ ಪರಿಹಾರ ಕೊಟ್ಟಿಲ್ಲ ಅಂತ ಆರೋಪಿಸಿದ್ದಾರೆ ಗ್ರಾಹಕರು. ಹೀಗಾಗಿ ಈ ಬಾರಿ ಅದೇ ರೀತಿ ಆಗ್ಬಾರ್ದು, ನಮ್ ಚಿನ್ನ ಹಿಂದಿರುಗಿಸಿ ಕೊಡಿ, ಬ್ಯಾಂಕ್ನಲ್ಲಿ ಯಾಕೆ ಭದ್ರತೆ ಕೈಗೊಂಡಿಲ್ಲ ಅಂತ ಚಿನ್ನ ಕಳ್ಕೊಂಡ ಬ್ಯಾಂಕ್ ಗ್ರಾಹಕ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಈ ದರೋಡೆಯ ಬಗ್ಗೆ ಕೋಟೆಕಾರು ಸಹಕಾರಿ ಸಂಘ ಬ್ಯಾಂಕ್ನ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಮಾತನಾಡಿ, ನಮ್ಮ ಬ್ಯಾಂಕ್ ಲೂಟಿ ಆಗಿರೋದು ಬೇಸರದ ವಿಷಯ. ಈ ಬ್ಯಾಂಕ್ನಲ್ಲಿ ನಾನು ಅಧ್ಯಕ್ಷನಾಗಿ ಆರು ವರ್ಷ ಆಯಿತು. ಮೊದಲು ಕೂಡ ಈ ಬ್ಯಾಂಕ್ನಲ್ಲಿ ಒಂದು ಕಳ್ತನ ಆಗಿತ್ತು. ಆದರೆ ಆಗ ಆ ಕಳ್ಳರು ಸಿಕ್ಕಾಕೊಂಡಿದ್ರು, ಚಿನ್ನ ಎಲ್ಲ ಬಿಟ್ಟು ಓಡ್ ಹೋಗಿದ್ರು. ಆ ಬ್ಯಾಂಕ್ನ ಡೈರೆಕ್ಟರ್ ಗಂಡನೇ ಈ ಕೃತ್ಯ ಮಾಡಿದ್ರು. ಆಗ ನಾವು ಕೂಡಲೇ ಅವರನ್ನ ಡೈರೆಕ್ಟರ್ ಪೋಸ್ಟಿಂದ ತೆಗೆದು ಹಾಕಿದ್ವಿ. ಆ ಟೈಮಲ್ಲಿ ಅವರು ಒಬ್ಬರೇ ಬಂದು ಚಿನ್ನವನ್ನ ಹಿಡ್ಕೊಂಡು ಹೋಗುವಾಗ ಬ್ಯಾಂಕ್ನ ಸಿಬ್ಬಂದಿ ನೋಡಿ ಅವರ ಮೇಲೆ ಕಲ್ಲು ಎಸ್ತಿದ್ರು. ಆಗ ಅವರು ಚಿನ್ನವನ್ನ ಬಿಟ್ಟು ಓಡ್ ಹೋಗಿದ್ರು ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಕಳೆದ ಬಾರಿ ಕೂಡ ಶುಕ್ರವಾರವೇ ನಮಾಜ್ ಟೈಮಲ್ಲಿ ಘಟನೆ ಆಗಿತ್ತು. ಈ ಬಾರಿ ಕೂಡ ಶುಕ್ರವಾರವೇ ದರೋಡೆ ನಡೆದಿದೆ. ನಮಾಜ್ ಟೈಮಲ್ಲೇ ಆಗಿದೆ. ದರೋಡೆಕೋರರು ನಮಾಜ್ ಟೈಮ್ ನೋಡ್ಕೊಂಡೇ ಬರ್ತಾರೆ. ಅಂದ್ರೆ ಆಗ ಆ ರೋಡಲ್ಲಿ ಜಾಸ್ತಿ ಯಾರೂ ಇರಲ್ಲ, ಎಲ್ಲರೂ ನಮಾಜ್ ಮಾಡೋಕೆ ಮಸೀದಿಗೆ ಹೋಗಿರ್ತಾರೆ. ಅದನ್ನೇ ನೋಡ್ಕೊಂಡು ದರೋಡೆ ಮಾಡೋಕೆ ಬರ್ತಿದ್ದಾರೆ. ಕಳೆದ ಬಾರಿ ಕಳ್ಳತನ ಆದಾಗ ಬ್ಯಾಂಕ್ನಲ್ಲಿ ಮೂವರು ಸಿಬ್ಬಂದಿ ಮಾತ್ರ ಇದ್ರು. ಈ ಸಲ ದರೋಡೆಕೋರರು ಗನ್ ತೋರಿಸಿ ದೋಚಿದ್ದಾರೆ. ಕಳೆದ ಬಾರಿ ಚೂರಿ ತೋರಿಸಿ ಕಳ್ಳತನ ಮಾಡೋಕೆ ಪ್ರಯತ್ನಿಸಿದ್ರು ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಇನ್ನು ದರೋಡೆಕೋರರು ಯಾರೂ ಪರಿಚಯಸ್ಥರಲ್ಲ. ಇವರೆಲ್ಲ ತುಂಬಾ ಚೆನ್ನಾಗಿ ಹಿಂದಿ ಮಾತಾಡ್ತಾ ಇದ್ರು, ಒರಿಜಿನಲ್ ಹಿಂದಿ ಮಾತಾಡ್ತಾ ಇದ್ರು. ಅದರಲ್ಲಿ ಇಬ್ರು ಕನ್ನಡ ಕೂಡ ಮಾತಾಡ್ತಾ ಇದ್ರು ಅಂತ ಹೇಳಿದ್ದಾರೆ. ಬ್ಯಾಂಕ್ ದೋಚ್ಕೊಂಡು ಕೆಳಗಡೆ ಇಳಿಯುವಾಗ ಕನ್ನಡ ಮಾತಾಡ್ತಾ ಇದ್ರು. ಟೋಟಲ್ ಐದು ಜನ ಬಂದಿದ್ರು. ಬ್ಯಾಂಕ್ ಒಳಗಡೆ ನಾಲ್ಕು ಜನ ಇದ್ರು. ಗಾಡಿ ನಂಬರ್ ನಮಗ್ ಗೊತ್ತು, ಆದ್ರೆ ಅವರು ನಂಬರ್ ಚೇಂಜ್ ಮಾಡಿಕೊಂಡು ಬಂದಿರಬಹುದು ಅಂತ ಬ್ಯಾಂಕ್ನ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ದರೋಡೆಕೋರರು ಎಂಟರಿಂದ ಹತ್ತು ಕೋಟಿಯ ಚಿನ್ನ, ಹನ್ನೊಂದು ಲಕ್ಷ ಕ್ಯಾಶ್ ತಗೊಂಡು ಹೋಗಿದ್ದಾರೆ. ಬ್ಯಾಂಕ್ನ ಸಿಸಿಟಿವಿ ಸರಿಯಾಗಿತ್ತು, ಆದರೆ ಸ್ವಲ್ಪ ಮಿಸ್ಟೇಕ್ ಇತ್ತು. ಅದಕ್ಕೆ ಹೊಸ ಡಿವಿಡಿ ಹಾಕೋಕೆ, ಸರ್ವಿಸ್ ಮಾಡೋಕೆ ಕೆಲವರು ಬಂದಿದ್ರು. ಅದೇ ಟೈಮ್ಗೆ ದರೋಡೆಕೋರರು ಬಂದಿದ್ರು ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಸಿಸಿಟಿವಿ ಹಾಳಾಗಿರ್ಲಿಲ್ಲ, ಅದರಲ್ಲಿ ಸ್ವಲ್ಪ ಮಸ್ಕ್ ಬರ್ತಿತ್ತು, ಎರಡು ಮೂರು ದಿನದಿಂದ ಪ್ರಾಬ್ಲಮ್ ಬರ್ತಿತ್ತು. ಅದಕ್ಕೆ ಹೊಸ ಡಿ ವಿ ಡಿ ಹಾಕೋಕೆ ಅವ್ರು ಬಂದಿದ್ರು ಅಷ್ಟೇ. ಡಿ ವಿ ಡಿ ಹಾಕುವಾಗ ಘಟನೆ ನಡೀತು. ಸಿ ಸಿ ಟಿ ವಿ ಹಾಕೋರು ಕೂಡ ಆಗ ಬ್ಯಾಂಕ್ ಒಳಗಡೆನೇ ಇದ್ರು. ಆಗ ದರೋಡೆಕೋರರು ಒಳಗಡೆ ಬಂದಾಗ ಸಿ ಸಿ ಟಿ ವಿ ಹಾಕೋರು ಕೈ ಮುಕ್ಕೊಂಡು ನಮ್ಗೇನು ಮಾಡಬೇಡಿ ಅಂತ ಕೇಳ್ಕೊಂಡಿದ್ರು. ಆ ಟೈಮಲ್ಲಿ ಅವರ ಕೈ ಬೆರಳಲ್ಲಿ ಒಂದು ದೊಡ್ಡ ಉಂಗುರ ಇತ್ತು. ಅದನ್ನ ನೋಡಿದ ಆಗಂತುಕರು ಅದನ್ನ ತೆಗೆದುಕೊಡುವಂತೆ ಹೇಳಿದ್ದಾರೆ. ಅವರ ಹತ್ರ ಗನ್, ಚೂರಿ ಇತ್ತು, ತಲ್ವಾರಿತ್ತು. ಬ್ಯಾಂಕ್ ಒಳಗಡೆ ಬಂದ ತಕ್ಷಣ ಬ್ಯಾಂಕ್ನ ಸಿಬ್ಬಂದಿಗೆ ಸೈಡಲ್ಲಿ ಕೂತ್ಕೊಳ್ಳಿ ಅಂತ ಹೆದರಿಸಿದ್ದಾರೆ. ಆಗ ಅವರೆಲ್ಲ ಕಿರ್ಚ್ಕೊಂಡು ಸೈಡಲ್ಲಿ ಕೂತ್ಕೊಂಡಿದ್ರು. ಆಗ ಎಲ್ಲರ ಮೊಬೈಲ್ ಕೂಡ ಕಿತ್ಕೊಂಡ್ರು. ಬ್ಯಾಂಕ್ನಲ್ಲಿ ನಾಲ್ಕು ಜನ ಇದ್ರು, ಅವರೆಲ್ಲರ ಮೊಬೈಲ್ ತಗೊಂಡು ಹೋಗಿದ್ದಾರೆ. ದೋಚಿದ ನಂತರ ಅವರ ಮೊಬೈಲ್ ಫೋನ್ಗಳನ್ನ ಕೆಳಗಡೆ ಎಸ್ಬಿಟ್ಟು ಹೋಗಿದ್ದಾರೆ ಅಂತ ಕೋಟೆಕಾರು ಸಹಕಾರಿ ಸಂಘ ಬ್ಯಾಂಕ್ನ ಅಧ್ಯಕ್ಷ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ.
ಹಾಗೇನೆ ಮಧ್ಯಾಹ್ನ ಬ್ಯಾಂಕ್ನಲ್ಲಿ ಜಾಸ್ತಿ ಜನ ಯಾರೂ ಇರೋದಿಲ್ಲ. ಸಿ ಸಿ ಟಿ ವಿ ಹಾಳಾಗಿದೆ ಅಂತ ಬ್ಯಾಂಕ್ ಸಿಬ್ಬಂದಿ ಯಾರಾದರೂ ದರೋಡೆಕೋರರಿಗೆ ಇನ್ಫಾರ್ಮೇಶನ್ ಕೊಟ್ಟಿರಬಹುದಾ ಅಂತ ಪ್ರಶ್ನೆ ಕೇಳಿದಾಗ, ಇಲ್ಲ, ಆ ಥರ ಯಾರೂ ಮಾಡೋಕೆ ಚಾನ್ಸೇ ಇಲ್ಲ, ನನಗೆ ಆ ಥರ ಯಾರ ಮೇಲೂ ಅನುಮಾನ ಇಲ್ಲ ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ನಮಗೆ ಧೈರ್ಯ ಕೊಟ್ಟಿದ್ದಾರೆ, ಆದಷ್ಟು ಬೇಗ ದರೋಡೆಕೋರರನ್ನ ಹಿಡಿದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಶಾಸಕರಾದಂತಹ ಯು ಟಿ ಖಾದರ್ ಅವರು ಕೂಡ ಬಂದು ಹೋಗಿದ್ದಾರೆ. ಬ್ಯಾಂಕ್ನ ಹೊರಗಡೆ ಸಂಜೆ ಐದರಿಂದ ಬೆಳಗ್ಗೆ ಆರು ಗಂಟೆ ತನಕ ವಾಚ್ಮ್ಯಾನ್ ಇರ್ತಾರೆ. ಹಾಗೆ ಡೇ ಟೈಮಲ್ಲಿ ಇರೋದಿಲ್ಲ, ಯಾಕಂದ್ರೆ ತುಂಬಾ ಜನ ಇರ್ತಾರೆ ಇಲ್ಲಿ. ಈ ಏರಿಯಾದಲ್ಲಿ ಶುಕ್ರವಾರ ಮಾತ್ರ ಸಮಸ್ಯೆ ಆಗುತ್ತೆ, ಅಷ್ಟೊಂದು ಅವಶ್ಯಕತೆ ಇರೋದಿಲ್ವಲ್ಲ ಅಂತ ಡೇ ಟೈಮಲ್ಲಿ ವಾಚ್ಮ್ಯಾನ್ ಅನ್ನ ಇಟ್ಟಿಲ್ಲ ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಬ್ಯಾಂಕ್ನ ಲಾಕ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಸದ್ಯ ಗ್ರಾಹಕರು ಯಾರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮಗೆ ಹತ್ತೊಂಬತ್ತು ಕೋಟಿಯ ಇನ್ಶೂರೆನ್ಸ್ ಇದೆ. ಇನ್ಶೂರೆನ್ಸ್ ಕಂಪನಿಯವರು ಕೂಡ ಬಂದಿದ್ದಾರೆ. ಏನೂ ಟೆನ್ಷನ್ ತಗೋಬೇಡಿ, ಆದಷ್ಟು ಬೇಗ ನಾವು ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ, ಧೈರ್ಯ ಹೇಳಿದ್ದಾರೆ. ಈ ಬ್ಯಾಂಕ್ನಲ್ಲಿ ಎರಡನೇ ಸಲ ಈ ಥರ ದರೋಡೆ ಆಗಿರೋದು. ಗ್ರಾಹಕರಿಗೆ ಏನ್ ಹೇಳ್ತೀರಾ ಅಂತ ಕೃಷ್ಣ ಶೆಟ್ಟಿ ಅವರನ್ನ ಕೇಳಿದಾಗ, ನಮ್ಮ ಬ್ಯಾಂಕಿಗೆ ತುಂಬಾ ಹೆಸರಿದೆ, ಹದಿನಾಲ್ಕು ಗ್ರಾಮದಲ್ಲಿ ನಂಬರ್ ಒನ್ ಹೆಸರಿದೆ. ಅಲ್ಲದೆ ಈ ಬ್ಯಾಂಕಿಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ. ತುಂಬಾ ಪ್ರಶಸ್ತಿಗಳು ಸಿಕ್ಕಿವೆ. ಹೈಯೆಸ್ಟ್ ಹೆಸರಿರುವ ಬ್ಯಾಂಕ್ ಅಂದ್ರೆ ಕೋಟೆಕಾರಿ ಸಹಕಾರಿ ಬ್ಯಾಂಕ್. ನಮ್ಮ ಗ್ರಾಹಕರಿಗೆ ತುಂಬಾ ಧೈರ್ಯ ಇದೆ ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ನನಗೆ ಸ್ಥಳೀಯರ ಮೇಲೆ ಯಾರ ಮೇಲೂ ಅನುಮಾನ ಇಲ್ಲ, ಎಲ್ಲರೂ ತುಂಬಾ ಒಳ್ಳೆಯವರು. ಶುಕ್ರವಾರ ದಿನ ನೋಡಿಕೊಂಡು ಈ ರೋಡಲ್ಲಿ ಯಾರೂ ಇರೋದಿಲ್ಲ, ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ದರೋಡೆಕೋರರು ಬಂದಿದ್ದಾರೆ. ನಮ್ಮ ಬ್ಯಾಂಕ್ ಸಿಬ್ಬಂದಿಗೆ ತುಂಬಾ ಬೇಜಾರಾಗಿದೆ, ಅವರು ತುಂಬಾ ಅಳ್ತಾ ಇದ್ರು, ಹೆಣ್ಮಕ್ಳು ಕೂಡ ಇದ್ರು, ಅವರ ಗಂಡಂದಿರು ಕೂಡ ಬಂದಿದ್ರು. ಬರೀ ಹತ್ತೇ ನಿಮಿಷದಲ್ಲಿ ಎಲ್ಲ ದೋಚ್ಕೊಂಡು ಗೋಣಿಯಲ್ಲಿ ತುಂಬಿಕೊಂಡು ಹೋಗಿದ್ದಾರೆ. ಶುಕ್ರವಾರ ಯಾರೂ ಜಾಸ್ತಿ ಇರಲ್ಲ ಅಂತ ಗೊತ್ತಿರೋರು ಈ ಕೃತ್ಯ ಮಾಡಿದ್ದಾರೆ ಅಂತ ಕೃಷ್ಣ ಶೆಟ್ಟಿ ಹೇಳಿದ್ದಾರೆ. ಹಾಗೆ ಬ್ಯಾಂಕ್ನ ಸಿಬ್ಬಂದಿ ರಾಮಚಂದ್ರ ಆಚಾರಿ ಮಾತನಾಡಿ, ನಾನು ಈ ಬ್ಯಾಂಕ್ನಲ್ಲಿ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ದರೋಡೆಕೋರರು ಬಂದಾಗ ನಾನು ನೋಡಿದ್ದೆ. ಮಧ್ಯಾಹ್ನ ಒಂದು ಹತ್ತು ಒಂದು ಇಪ್ಪತ್ತರ ಒಳಗಡೆ ಈ ಘಟನೆ ಆಯಿತು. ಒಂದು ಹತ್ತಕ್ಕೆ ಒಳಗಡೆ ನುಗ್ಗಿದ್ರು. ನಾಲ್ಕು ಜನ ಒಮ್ಮೆಲೇ ಒಳಗಡೆ ನುಗ್ಗಿದ್ರು. ಹೊರಗಡೆ ಒಬ್ಬ ನಿಂತಿದ್ದ. ನಾನು ಆಗ ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದೆ, ಬೇರೆ ಕೆಲಸ ಇರಲಿಲ್ಲ ಅದಕ್ಕೆ. ಚಿನ್ನ ಪರಿವೀಕ್ಷಕನಾಗಿ ಈ ಬ್ಯಾಂಕ್ನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ನಾಲ್ವರ ಕೈಯಲ್ಲೂ ಪಿಸ್ತೂಲ್ ಮತ್ತು ತಲ್ವಾರ್ ಇತ್ತು. ಎಲ್ಲರೂ ಮಾಸ್ಕ್ ಹಾಕೊಂಡಿದ್ರು. ಮಾಸ್ಕ್ ಹಾಕೊಂಡಿದ್ದಕ್ಕೆ ಯಾರ ಗುರುತೂ ಸಿಗ್ಲಿಲ್ಲ. ನುಗ್ಗಿದ ತಕ್ಷಣ ನಮಗೆ ಸೈಡಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಹಿಂದಿ ಮಾತಾಡ್ತಾ ಇದ್ರು. ನಿಮ್ಮನ್ನ ನಾವು ಏನೂ ಮಾಡೋದಿಲ್ಲ, ಸುಮ್ಮನೆ ಸೈಡಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ದ ಅಷ್ಟೇ, ಬೇರೆ ಏನೂ ಮಾತಾಡ್ಲಿಲ್ಲ. ಮತ್ತೊಬ್ಬ ಒಳಗಡೆ ಹೋಗಿ ಎಲ್ಲ ಚಿನ್ನ ತುಂಬಿಸ್ಕೊಂಡ ಅಂತ ಬ್ಯಾಂಕ್ನ ಸಿಬ್ಬಂದಿ ರಾಮಚಂದ್ರ ಆಚಾರಿ ಹೇಳಿದ್ದಾರೆ. ದರೋಡೆಕೋರರ ಒಂದ್ ಕೈಯಲ್ಲಿ ಗನ್, ಇನ್ನೊಂದು ಕೈಯಲ್ಲಿ ತಲ್ವಾರಿತ್ತು. ನಾಲ್ಕು ಜನರ ಕೈಯಲ್ಲಿತ್ತು. ಹೀಗಿರುವಾಗ ನಾವು ಏನ್ ಮಾಡೋಕ್ಕಾಗಲ್ಲ, ಪ್ರತಿರೋಧ ಮಾಡೋಕ್ಕಾಗ್ಲಿಲ್ಲ. ನನ್ನ ಮೊಬೈಲ್ ಕಿತ್ಕೊಳ್ಳಿಲ್ಲ. ಮ್ಯಾನೇಜರ್ ಮತ್ತು ಇನ್ನೊಬ್ಬ ಸಿಬ್ಬಂದಿಯ ಮೊಬೈಲ್ ಕಿತ್ಕೊಂಡಿದ್ದ.
ದೋಚ್ಕೊಂಡು ಹೋಗುವಾಗ ಕೆಳಗಡೆ ಬಿಸಾಕಿ ಹೋಗಿದ್ದ ಅಂತ ಹೇಳಿದ್ರು. ಎರಡರಲ್ಲಿ ಒಂದು ಮೊಬೈಲ್ ಬಿಸಾಕಿದ್ದ, ಇನ್ನೊಂದು ಸಿಕ್ಕಿಲ್ಲ. ಘಟನೆ ಆದಾಗ ಬ್ಯಾಂಕ್ನಲ್ಲಿ ನಾಲ್ಕು ಜನ ಸ್ಟಾಫ್ ಇದ್ರು, ಮತ್ತೆ C C T V repair ಮಾಡೋರು ಇದ್ರು. C C T V repair ಮಾಡೋರು ಬಂದು ಅರ್ಧ ಗಂಟೆ ಆಗಿತ್ತು. ದರೋಡೆಕೋರರು ಬ್ಯಾಂಕ್ನಲ್ಲಿ ಬರೀ ಹಿಂದಿಯಲ್ಲಿ ಮಾತಾಡ್ತಾ ಇದ್ರು, ಕನ್ನಡದಲ್ಲಿ ಮಾತಾಡಲಿಲ್ಲ. ನನಗೆ ಫೋನ್ ಮಾಡುವಷ್ಟು ಧೈರ್ಯ ಬರಲಿಲ್ಲ. ಅವರ ಕೈಯಲ್ಲಿ ಶಸ್ತ್ರಾಸ್ತ್ರ ಇರುವಾಗ ನನಗೆ ಧೈರ್ಯ ಆಗಲಿಲ್ಲ ಅಂತ ರಾಮಚಂದ್ರ ಆಚಾರಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಬ್ಯಾಂಕ್ ಒಳಗಡೆ ಬಂದ ತಕ್ಷಣ ಡೈರೆಕ್ಟ್ ಸ್ಟ್ರಾಂಗ್ ರೂಮ್ಗೆ ಹೋದ್ರು. ಕ್ಯಾಶ್ ಎಲ್ಲ ಒಳಗಡೆ ಸ್ಟ್ರಾಂಗ್ ರೂಮ್ನಲ್ಲಿರುತ್ತೆ. ಎಷ್ಟು ದರೋಡೆ ಆಗಿದೆ ಅಂತ ನಾವು ಇನ್ನೂ ಲೆಕ್ಕ ಹಾಕಿಲ್ಲ, ಈಗಲೇ ಹೇಳೋಕ್ಕಾಗಲ್ಲ ಅಂದಿದ್ದಾರೆ. ಲಾಕರ್ ಕೀ ಅಲ್ಲೇ ಟೇಬಲ್ ಮೇಲಿತ್ತು. ಎರಡು ಲಾಕರ್ ಇತ್ತು. ಹೊರಗಡೆಯಿಂದ ನಮಗೆ ಸ್ಟ್ರಾಂಗ್ ರೂಮ್ ಕಾಣಿಸಲ್ಲ. ನಮಗೆ ಜೀವದ ಭಯ ಇತ್ತು, ಅದಕ್ಕೆ ನಾವು ಕಿರ್ಚಾಡಲಿಲ್ಲ. ದರೋಡೆಕೋರರು ಹೋದ ನಂತರ ಫಸ್ಟ್ ಹೆಡ್ ಆಫೀಸ್ಗೆ ಫೋನ್ ಮಾಡಿ ಘಟನೆ ಬಗ್ಗೆ ತಿಳಿಸಿದ್ವಿ. ಆಮೇಲೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ವಿ ಅಂತ ರಾಮಚಂದ್ರ ಆಚಾರಿ ಹೇಳಿದ್ದಾರೆ. C C T V repair ಮಾಡೋರು ಬರೀ ಸಿ ಸಿ ಟಿ ವಿ ಕೆಲಸ ಮಾಡ್ತಾ ಇದ್ರು. ಅವರು ಫೋನ್ನಲ್ಲಿ ಏನೂ ಮಾತಾಡ್ತಾ ಇರಲಿಲ್ಲ. ದರೋಡೆಕೋರರು ಅವರಿಗೂ ಹೆದರಿಸಿದ್ರು. ಈ ಹಿಂದೆಯೂ ಈ ಬ್ಯಾಂಕ್ನಲ್ಲಿ ದರೋಡೆ ಆಗಿತ್ತು. ಈ ಬ್ಯಾಂಕ್ನಲ್ಲಿ ಒಬ್ರು ಲೇಡಿ ಡೈರೆಕ್ಟರ್ ಇದ್ರು. ಅವರ ಗಂಡ ದೋಚೋಕೆ ಬಂದಿದ್ರು. ಆ ಟೈಮಲ್ಲಿ ನಾನಿದ್ದೆ. ಆದರೆ ಆಗ ಈ ರೀತಿ ದರೋಡೆ ಮಾಡಿರಲಿಲ್ಲ. ಅವರು ಲೋಕಲ್ ಕಳ್ಳರು. ಅವರು ಒಬ್ಬರೇ ಬಂದಿದ್ರು. ಪಲ್ಸರ್ ಬೈಕ್ನಲ್ಲಿ ಬಂದಿದ್ರು. ಈ ಬಿಲ್ಡಿಂಗ್ನಲ್ಲಿ ಆಗಿರಲಿಲ್ಲ, ಬೇರೆ ಬಿಲ್ಡಿಂಗ್ನಲ್ಲಿ ಆಗಿದ್ದು. ಆಗ ಅವರು ಗೋಣಿಯಲ್ಲಿ ಚಿನ್ನಾಭರಣವನ್ನ ತುಂಬಿಸ್ಕೊಂಡು ಹೊರಗಡೆ ಬಂದರು. ನಾವಾಗ ಹೊರಗಡೆ ಓಡೋಡಿ ಬಂದ್ವಿ. ಆಗ ಅವರು ಬೈಕ್ ಸ್ಟಾರ್ಟ್ ಮಾಡೋಕೆ ಟ್ರೈ ಮಾಡಿದ್ರು. ಆದರೆ ಬೈಕ್ ಸೆಲ್ಫ್ ಸ್ಟಾರ್ಟ್ ಆಗಲಿಲ್ಲ. ಕಿಕ್ ಹೊಡೆಯುವಾಗ ತಡ ಆಯಿತು. ನಾನು ಕಲ್ಲು ತಗೊಂಡು ಎಸ್ದೆ. ಆ ಕಲ್ಲು ಸೀದಾ ಅವನ ಎದೆಗೆ ಬಿತ್ತು. ಆಗ ಅವನು ಗೋಣಿ ಚೀಲ ಬಿಟ್ಟು ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಪರಾರಿಯಾಗಿದ್ದ ಅಂತ ಆ ಘಟನೆಯನ್ನ ರಾಮಚಂದ್ರ ಆಚಾರಿ ನೆನೆಸ್ಕೊಂಡಿದ್ದಾರೆ. ಅದಾದ ನಂತರ ಎಂಟತ್ತು ದಿನದಲ್ಲಿ ಕಳ್ಳರು ಸಿಕ್ಕಾಕೊಂಡ್ರು. ಆದರೆ ಈ ಬಾರಿ ಇವರ ಕೈಯಲ್ಲಿ ಹತ್ಯಾರಿದ್ದುದರಿಂದ ನಾವು ಏನೂ ಮಾಡೋಕೆ ಆಗಲಿಲ್ಲ ಅಂತ ರಾಮಚಂದ್ರ ಆಚಾರಿ ಬೇಸರ ವ್ಯಕ್ತಪಡಿಸಿದ್ದಾರೆ. ನಾವು ಹೊರಗಡೆ ಬರೋವಷ್ಟರಲ್ಲಿ ಕಾರ್ ಹೊರಟೋಗಿತ್ತು ಅಂತ ಇಡೀ ಘಟನೆ ಹೇಗಾಯಿತು ಅಂತ ಕೋಟೆಕಾರು ಸಹಕಾರಿ ಸಂಘದ ಬ್ಯಾಂಕ್ ಸಿಬ್ಬಂದಿ ಹೇಳಿದ್ದಾರೆ. ಒಟ್ನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆದಷ್ಟು ಬೇಗ ದರೋಡೆಕೋರರನ್ನ ಬಂಧಿಸುವ ಭರವಸೆ ಕೊಟ್ಟಿದ್ದಾರೆ. ಅಲ್ಲದೆ ಬ್ಯಾಂಕ್ನ ಅಧ್ಯಕ್ಷರು ಕೂಡ ಗ್ರಾಹಕರು ಯಾರೂ ಭಯ ಪಡೋ ಅಗತ್ಯವಿಲ್ಲ, ನಿಮ್ಮ ಹಣ ಚಿನ್ನ ಏನೇ ಇದ್ರೂ ರಿಟರ್ನ್ ಕೊಡ್ತೀವಿ, ಹತ್ತೊಂಬತ್ತು ಕೋಟಿಯ ಇನ್ಶೂರೆನ್ಸ್ ಇದೆ ಅಂತ ಗ್ರಾಹಕರಿಗೆ ಭರವಸೆ ಕೊಟ್ಟಿದ್ದಾರೆ. ಆದರೂ ತಾವು ಕಷ್ಟಪಟ್ಟು ಸಂಪಾದಿಸಿದ್ದ ಹಣ ಒಡವೆ ಕಳ್ಕೊಂಡಿರುವ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಅನುಮಾನಗಳು ಕೂಡ ಮೂಡ್ತಿವೆ. ಬ್ಯಾಂಕ್ ಸಿಬ್ಬಂದಿ ಕೊಡ್ತಿರುವ ಹೇಳಿಕೆ ಕೂಡ ಅನುಮಾನ ಮೂಡಿಸಿವೆ. ಸಿಸಿಟಿವಿ ವರ್ಕ್ ಆಗ್ತಿಲ್ಲ, ಶುಕ್ರವಾರ ನಮಾಜ್ ಸಮಯ, ಹೆಚ್ಚಿನ ಜನ ರಸ್ತೆಯಲ್ಲಿರಲ್ಲ, ಇವೆಲ್ಲ ನೋಡ್ಕೊಂಡೇ ಯಾರೋ ಪ್ಲಾನ್ ಮಾಡಿ ಇದನ್ನ ಮಾಡಿದ್ದಾರೆ ಅಂತ ಅನುಮಾನಗಳು ಮೂಡಿವೆ. ಅಟ್ಲೀಸ್ಟ್ ಒಂದು ವಿತ್ ವೆಪನ್ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರಲಿಲ್ಲ ಅಂದ್ರೆ ಹೇಗೆ? ಪೊಲೀಸರ ತನಿಖೆಯಿಂದ ಮಾತ್ರ ಸತ್ಯ ಗೊತ್ತಾಗೋಕೆ ಸಾಧ್ಯ.